ಎಲ್ಲರಿಗೂ ನಮಸ್ಕಾರ ಎಲ್ಲರೂ ಹೆಂಗಾದ್ರೆ ಎಲ್ಲರೂ ಆರಾಮದಲ್ಲಿ ಅನ್ಕೊಂತೀನಿ ನಾನು ಒಂದು ಸಾಂಬಾರು ಮಾಡತಿದ್ದೆ ಅದು ಇಡ್ಲಿ ಚಟ್ನಿ ಮುದ್ದಿ ಮತ್ತು ಚಪಾತಿಗೆಲ್ಲ ಅದಕ್ಕೂ ಬರ್ತೈತಿ ನಾನು ನಿಮ್ಮ ಜೊತೆ ಅದನ್ನ ಶೇರ್ ಮಾಡ್ತೇನೆ ಅಂತ ಅದಕ್ಕೆ ಏನೇನೆಲ್ಲ ಬೇಕಂತ ಒಂದು ಸಲ ನೋಡ್ಕೊಂಡು ಇವ್ರಿ ಸಾಮ್ರ ಮಾಡೋಕ ಇಲ್ಲೇ ಒಂದು ಬಟ್ಲ ಕೊಬ್ಬರಿ ತೊಗೊಂಡೇನ್ರಿ ಸ್ವಲ್ಪ ಕರಿಬೇವು ಕೊತ್ತಂಬರಿ ಜೀರಿಗೆ ಶುಂಠಿ ಮತ್ತು ಬಳ್ಳುಳ್ಳಿ ಸ್ವಲ್ಪ ಕ ಕೊತ್ತಂಬರಿ ತೊಗೊಂಡು ಸ್ವಲ್ಪ ನೀರು ಹಾಕಿ ಇದನ್ನ ನುಣ್ಣಗೆ ರುಬ್ತೀನಿ ರೀ ಸ್ವಲ್ಪ ರುಬ್ಬಿಂದ ಇದಕ್ಕೆ ಅರ್ಶುಣಿ ಪುಡಿ ಮತ್ತು ಖಾರ ಪುಡಿ ಹಾಕಿ ರುಬ್ತೀನಿ ಇಲ್ಲಿ ನಾನು ಇದಕ್ಕೆ ಬಟಾಟಿ ಯೂಸ್ ಮಾಡೀನಿ ಒಂದು ಬಟಾಟಿ ಅಥವಾ ಮೀಡಿಯಮ್ ಸೈಜ್ ಇದ್ರೆ ಎರಡು ಬಟಾಟಿ ಯೂಸ್ ಮಾಡ್ಬೋದು ಇವನ್ನ ಸಣ್ಣಗೆ ಕಟ್ ಮಾಡ್ಕೋತೀನಿ ಇದಕ್ಕೆ ಬ್ಯಾಡಿಗೆ ನಾನು ತೊಗರಿಬೇಳೆ ಮತ್ತು ಹೆಸರು ಬೇಳೆ ಮತ್ತು ಒಂದು ನಾಲ್ಕು ಟೊಮೆಟೊ ಯೂಸ್ ಮಾಡೀನಿ ಇದನ್ನ ಏನು ನಾಲ್ಕರಿಂದ ನಾಲ್ಕು ಸೀಟಿ ಹೊಡಿಸ್ಕೊಂಡೀನಿ ಒಂದು ಬೋಗಣಿಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಮತ್ತು ಕರಿಬೇವು ಮೊದಲೇನು ಕಟ್ ಮಾಡಿ ಇಟ್ಕೊಂಡಿದಲ್ಲಿ ಬಟಾಟೆ ಅದನ್ನು ಹಾಕಿ ಸ್ವಲ್ಪ ಹಂಗೆ ಕ ಎಣ್ಣೆ ಒಳಗೆ ಆಡಿಸ್ಕೊತೀನಿ ಸ್ವಲ್ಪ ಮ ಫ್ರೈ ಆಗೋಣ ಮೊದಲೇನು ರುಬ್ಬಿಟ್ಕೊಂಡಿದ್ವಿ ಅದನ್ನು ರುಬ್ಬಿದ್ದ ಮಸಾಲ ಹಾಕ್ತೀನಿ ಇದು ಸ್ವಲ್ಪ ಹಸಿ ಹೋಗೋ ಹೋಗಿಬಿಟ್ಟ ಸ್ವಲ್ಪ ಫ್ರೈ ಅಂದ್ರೆ ಹಸಿದನ್ನು ಕೊಬ್ಬರಿ ರುಬ್ಬಿನ ಹಾಗಾಗಿ ಸ್ವಲ್ಪ ಹಸಿ ವಸದಿ ಕೈ ಕೈಯಾಡ್ಸ್ಕೊಬೇಕು ಆಮೇಲೆ ಇದು ಸ್ವಲ್ಪ ಜಾರಿಗೆಲ್ಲ ಹಾಕಿರ್ತಿತ್ ಅದಕ್ಕೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ನಾನು ಇದು ಕುದಿಯಿದ್ದಾಗ ಹಾಕಿ ಹಾಕ್ತೀನಿ ಇದಕ್ಕೀಗ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಸಕ್ಕರೆ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಕುದಿಯಾಕಿಡೋಣಂತೆ ಇದು ಸ್ವಲ್ಪ ಕುದಿಯೋತ್ತದೆ ನಾವೇನು ಸಿಟಿ ರೀ ಬ್ಯಾಳಿ ಅದನ್ನು ಬ್ಯಾಳೆದು ಇದಕ್ಕೆ ಹಾಕಿ ಸ್ವಲ್ಪ ಕೈ ಕೈಯಾಡ್ಸಿ ಒಂದು ಐದರಿಂದ ಆರು ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಕೈತೆ ನೋಡಿರಿ ಇದು ಕುದಿಯೋತ್ತದ ನಿಮಗೆ ಎಷ್ಟು ತಿಳ್ಬೇಕು ಗಟ್ಟಬೇಕಂತ ನೋಡಿಕೊಂಡು ನೀರು ನಿಮಗೆ ನಾವು ಇದು ಆಲ್ಮೋಸ್ಟ್ ಕುದ್ದಿತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇಡ್ಲಿ ಜೊತೆ ಸರ್ವ್ ಮಾಡ್ತೇನೆ ಅಂತ ನಾನು ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಎಲ್ಲ ಒಂದು ಪ್ಲೇಟ್ ನಾನು ಅಂದ್ರೆ ಕಟೋರ್ದಂಗೆ ಸಾಂಬಾರು ಚಟ್ನಿ ಹಾಕೊಳಗೆಲ್ಲ ಇಡ್ಲಿ ಮೇಲೆನೇ ಸಾಂಬಾರು ಮತ್ತು ಚಟ್ನಿ ಹಾಕೊಂಡಿರ್ತೀನಿ ನೀವು ಹಿಂಗೆ ತಿಂತೀರ ಅಂತ ನನಗೆ ಕಮೆಂಟ್ ಮಾಡಿರಿ ಹಿಂಗೆ ತಿಂದ ನನಗೆ ರುಚಿ ಜಾಸ್ತಿ ಅನ್ನಿಸ್ತೈತಿ ಇಲ್ಲಿಂದ ನೈಟ್ ರಾತ್ರಿ ಇದು ವೀಡಿಯೋನು ಈ ಬೆಳಗ್ಗೆ ಹುಣ್ಣಿಡು ಎರಡು ಸೇರಿ ಒಂದೇ ವಿಡಿಯೋ ಮಾಡಿದ್ರಿ ಇಲ್ಲಿ ನಾನು ಒಗ್ಗಣೆ ಬುದ್ಧಿ ಮಾಡತ್ತಿದ್ದೆ ಒಂದು ಒಗ್ಗುಣಿಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಕರಿಬೇವು ಮತ್ತು ಒಂದು ಸಣ್ಣ ಉಳ್ಳಾಗಣ್ಣ ಹೆಚ್ಕೊಂಡೀನಿ ಉಳ್ಳಾಗಡ್ಡಿ ಮೇಲೆ ಒಂದು ಸ್ವಲ್ಪ ಟೊಮೆಟೊ ಒಂದು ಅರ್ಧ ಟೊಮೆಟೊ ಹಾಕಿ ಅದೇ ಚೆಂದಾಗಿ ಫ್ರೈ ಮಾಡಿ ಅದಕ್ಕೆ ಅರಿಶಿನ ಮತ್ತು ಖಾರದ ಪುಡಿ ಹಾಕ್ಕೊಂಡು ಚಿಕ್ಕ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಿಮಗೆ ಎಷ್ಟು ಮುದ್ದೆ ಬೇಕಲ್ಲ ಅಷ್ಟು ಮುದ್ದೆ ಕ್ವಾಂಟಿಟಿ ಜಾಸ್ತಿ ಅಂದರೆ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಮಾಡಬೇಕು ನಾ ಒಂದು ಇಬ್ಬರಿಗೆ ಮಾಡಾತಿದ್ದೆ ಹಾಗಾಗಿ ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡಿನಿ ಅದಕ್ಕೆ ನಮಗೆ ಎಷ್ಟು ಬುದ್ದಿ ಬೇಕಲೋ ಅಷ್ಟು ನೀರು ಹಾಕ್ಕೊಂಡು ನಾನು ಗ್ಲಾಸೀಲ್ ಎಲ್ಲ ಅಳತಿ ಮಾಡೋಕೆ ಬರೋದಿಲ್ಲ ರೀ ಹಾಗಾಗಿ ನಾನು ಕಣ್ಣು ಆರತಿ ಮೇಲೆ ನೀರು ಹಾಕ್ಕೊಂಡಿನಿ ಇದು ನೀರು ಕುದಿಯಾಕದೈತಿ ನಮ್ಗೆ ಎಷ್ಟು ಮುಂದೆ ತಿನ್ಬೇಕು ಬೇಕು ಅನ್ನಿಸ್ತದಲ್ಲ ಅಷ್ಟು ಹಿಟ್ಟನ್ನು ನಾವು ಹಾಕೊಂಡು ತಿರುಗೊಳೋದು ಒಬ್ಬೊಬ್ರು ಏನು ಮಾಡ್ತಾರೆ ಮೊದಲೇ ಹಿಟ್ಟು ಕಲಿಸಿಟ್ಕೊಂಡು ಆಮೇಲೆ ಹಾಕಿ ತಿರುಗ್ತಾರೆ ನನಗೆ ಹಂಗೆ ಮಾಡಿ ಬರೋಂಗಿಲ್ಲ ನಾನು ಡೈರೆಕ್ಟ್ ಹಿಟ್ಟು ನೀರಿಗೆ ಹಾಕಿ ಹಿಂಗೆ ಕುದಿ ಬಂದಾಗ ತಿರುಗ್ತೀನಿ ರೀ ನಮ್ಮಲ್ಲಿ ಇದಕ್ಕೆ ಒಗ್ಗರಣೆ ಮುಂದಿದ್ದಾರ ಮತ್ತು ಬಿಳಿ ಮುದ್ದೆ ಮತ್ತು ಚಟ್ನಿನೂ ಮಾಡ್ತಾರೆ ನಿಮ್ಗೆ ಬೇಕಾದ್ರೆ ಕಮೆಂಟ್ ಮಾಡಿದ್ರೆ ನಾನು ಬಿಳಿ ಮುದ್ದೆ ಚಟ್ನಿಯು ಮಾಡ್ತೊಡ್ತೀನಿ ಈಗ ರೆಡಿ ಆಯ್ತು ನೋಡಿರಿ ಮುಂಜಾನೆ ಇದು ಚೌಳಿಕಾಯಿ ಮತ್ತು ಇತ್ತು